ಎಲ್ಲರಿಗೂ ನಮಸ್ಕಾರ. ನಮ್ಮ ಚಾನಲ್ Abbigandu Creationsಗೆ ಆತ್ಮೀಯ ಸ್ವಾಗತ. ಒಂದು ಇಂಪಾರ್ಟೆಂಟ್ ಮಾಹಿತಿ, ವೆರಿ ಇಂಪಾರ್ಟೆಂಟ್. ಸೊ ಮೂರು ದಿನಗಳಿಂದ ನಿಮಗೆಲ್ಲ ಕೇಳಿ ಬರ್ತಾ ಇದೆ ಅಂದ್ಕೊಂಡಿದ್ದೀನಿ. ರೇಷನ್ ಕಾರ್ಡ್ಗೆ ಸಂಬಂಧಪಟ್ಟ ಹಾಗೆ ರೇಷನ್ ಕಾರ್ಡನ್ನು ರಾಜ್ಯ ಸರ್ಕಾರ ಕ್ಯಾನ್ಸಲ್ ಮಾಡ್ತಾ ಇದೆ. ಸೊ ಯಾವ ಕಾರಣಕ್ಕೆ ಕ್ಯಾನ್ಸಲ್ ಮಾಡ್ತಾ ಇದೆ, ಯಾರದ್ದು ಕ್ಯಾನ್ಸಲ್ ಆಗಿದೆ, ಸೊ ಹಾಗಾಗಿ ಅದನ್ನು ಚೆಕ್ ಮಾಡ್ಕೊಳ್ಳೋದಕ್ಕೂ ಕೂಡ ನಿಮಗೆ ಅವಕಾಶಗಳಿದೆ. ಯಾವುದೇ ಕಾರಣಕ್ಕೂ ಇದನ್ನು ಇಗ್ನೋರ್ ಮಾಡೋದಕ್ಕೆ ಹೋಗಬೇಡಿ. ಸಾಧ್ಯವಾದಷ್ಟು ನಿಮಗೆ ಬೇಕಾದವರಿಗೆ ಮತ್ತು ನೀವೆಲ್ಲರೂ ಕೂಡ ಇದನ್ನು ಶೇರ್ ಮಾಡ್ಕೊಳ್ಳೋದು ಹೇಳೋಕ್ಕೆ ಇಷ್ಟಪಡ್ತೀನಿ. ಸೊ ಕಳೆದ ಮೂರು ದಿನಗಳಲ್ಲಿ ಕರ್ನಾಟಕದಲ್ಲಿ ಬಿ ಪಿ ಎಲ್ ಕಾರ್ಡ್ಗಳು ರದ್ದಾಗಿದ್ದು, ಲೆಕ್ಕಾಚಾರದಲ್ಲಿ ಹೇಳುವುದಾದರೆ ಆಲ್ಮೋಸ್ಟ್ ಒಂದು ಹತ್ತು ಲಕ್ಷಕ್ಕಿಂತ ಅಧಿಕ ಕಾರ್ಡ್ಗಳು ಕೂಡ ರದ್ದಾಗಿದೆ. ಆದ ಕಾರಣ ತಾವೆಲ್ಲರೂ ನಿಮ್ಮ ಕಾರ್ಡಿನ ಸ್ಟೇಟಸನ್ನು ಚೆಕ್ ಮಾಡ್ಕೊಳ್ಬೇಕು. ನಿಮ್ಮ ರೇಷನ್ ಕಾರ್ಡ್ ಸ್ಟೇಟಸ್ ಆ್ಯಕ್ಟಿವ್ ಅಥವಾ ಇನ್ಆ್ಯಕ್ಟಿವ್ ಅಂತ ಚೆಕ್ ಮಾಡ್ಕೊಳ್ಳೋದಕ್ಕೆ ನಿಮಗೊಂದು ಅವಕಾಶ ಇದೆ. ಅದನ್ನು ಚೆಕ್ ಮಾಡ್ಕೊಳ್ಳೋದು ಬಹಳ ಉತ್ತಮ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಸೊ ಹತ್ತು ಯಾವುದಕ್ಕೆ ರೇಷನ್ ಕಾರ್ಡ್ ರದ್ದಾಗಿದೆ, ಯಾವ ಕಾರಣಕ್ಕೋಸ್ಕರ ರೇಷನ್ ಕಾರ್ಡನ್ನು ರದ್ದು ಮಾಡಿದ್ದಾರೆ ಅಂತ ಹೇಳಿದರೆ, ಹತ್ತು ಲಕ್ಷಕ್ಕಿಂತ ಹೆಚ್ಚು ಬಿ ಪಿ ಎಲ್ ಕಾರ್ಡ್ಗಳು ರದ್ದಾಗಲಿಕ್ಕೆ ಕಾರಣ ಇದೆ. ಕಳೆದ ಎರಡು ಸಾವಿರದ ಹನ್ನೆರಡರಲ್ಲಿ ಬಿ ಪಿ ಎಲ್ ಕಾರ್ಡ್ಗಳನ್ನು ಮಾಡಲಾಯಿತು. ಅಲ್ಲಿಂದ ಇಲ್ಲಿಯವರೆಗೆ ಬಹಳಷ್ಟು ಜನರು ಆರ್ಥಿಕತೆ ಬದಲಾಗಿದೆ. ಆಗ ಆಗಿನ ಕಾಲದಲ್ಲಿ ಎರಡು ಸಾವಿರದ ಹನ್ನೆರಡರಲ್ಲಿ ರೇಷನ್ ಕಾರ್ಡನ್ನು ಮಾಡಿದಾಗ, ಬಿ ಪಿ ಎಲ್ ಕಾರ್ಡು ಮಾಡಿದಾಗ ಬಡತನ ರೇಖೆಗಿಂತ ಕೆಳಗಡೆ ಇರುವಂಥ ಜನರಿಗೆ ಬಿ ಪಿ ಎಲ್ ಕಾರ್ಡನ್ನು ಕೊಡಬೇಕು ಅಂತ ಕ ಒಂದು Karnataka government ಕಾನ್ಸೆಪ್ಟ್ ಇತ್ತು. ಈಗ ಎರಡು ಸಾವಿರದ ಹನ್ನೆರಡರಿಂದ ಈಗ ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿದ್ದೀವಿ, ಆಲ್ಮೋಸ್ಟ್ ಹತ್ತು ವರ್ಷಗಳು ಮುಗಿದು ಹೋಗಿದೆ. ಈ ಒಂದು ವ್ಯವಸ್ಥೆ, ಈ ಒಂದು ಗ್ಯಾಪಲ್ಲಿ ಆರ್ಥಿಕ ವ್ಯವಸ್ಥೆ ಆ ಜನರದ್ದು ಬಹಳ ಇಂಪ್ರೂವ್ ಆಗಿದೆ ಅನ್ನೋ ಕಾರಣಕ್ಕೋಸ್ಕರವಾಗಿ ಏನು ಮಾಡಿದ್ದಾರೆ ಅಂತಂದರೆ ration card B P L ಕಾರ್ಡ್ಗಳನ್ನು ರದ್ದು ಮಾಡ್ತಾ ಇದ್ದಾರೆ. ಏನು ಬಡತನ ರೇಖೆಗಿಂತ ಕೆಳಗಡೆ ಇರುವವರು ಸಿಕ್ಕಿದ ಕಾರ್ಡ್ ಇದನ್ನು ರದ್ದು ಮಾಡ್ತಾ ಇದ್ದಾರೆ. ಬಾ ಅಂದರೆ ಅವರ ಹಣಕಾಸು ಆರ್ಥಿಕ ವಿಚಾರ ಬದಲಾಗಿದೆ. ಹೀಗಾಗಿ ಅವರು ಬಡತನ ರೇಖೆ ಕೆಳಗಡೆ ಬರುವುದಿಲ್ಲ. ಈ ಒಂದು ರೀಸನ್ ರೀಸನನ್ನು ಇಟ್ಕೊಂಡ್ಬಿಟ್ಟು ಅವರನ್ನು ಯಾರೆಲ್ಲ ಬಿ ಪಿ ಎಲ್ ಕಾರ್ಡ್ ಹೊಂದಿದ್ದಾರೆ, ಯಾರೆಲ್ಲ ಈಗ ಆ ಒಂದು ಸ್ಕೀಮಿನ ಒಳಗಡೆ ಬರೋದಿಲ್ಲ, ಅವರ ಕಾರ್ಡನ್ನು ರದ್ದು ಮಾಡ್ತಾ ಇದ್ದಾರೆ. ಹಾಗಾಗಿ ಈ ಲೆಕ್ಕ ಈ ಒಂದು ಅದರ ಆ ಗ್ರಾಹಕರು ಏನು ಮಾಡಬೇಕು, ಇವಾಗ ಅದನ್ನು ಚೆಕ್ ಮಾಡ್ಕೋಬೇಕು. ನಿಮ್ಮ ಕಾರ್ಡು ಆಟೋಮೆಟಿಕ್ಕಾಗಿ ರದ್ದಾಗಿದೆಯಾ ಅಥವಾ ಆ್ಯಕ್ಟಿವ್ ಆಗಿದೆ ಅನ್ನೋದ್ರ ಬಗ್ಗೆ ಚೆಕ್ ಮಾಡ್ಕೋಬೇಕು. ಚೆಕ್ ಮಾಡ್ಕೊಂಡು ನಿಮ್ಗೆ ತಿಳಿಯುತ್ತೆ, ಯಾಕೆ ನಿಮಗೆ ರೇಷನ್ ಬರೋದಿಲ್ಲ. ಇದು ಒಂದು ವೇಳೆ ಆ್ಯಕ್ಟಿವ್ ಇಲ್ಲದಿದ್ದರೆ ರೇಷನ್ ಬರೋದಿಲ್ಲ. ಆ ಕಾರಣಕ್ಕೂ ಇದನ್ನು ಆದಷ್ಟು ಬೇಗ ಚೆಕ್ ಮಾಡ್ಕೋಬೇಕು. ಮೊಟ್ಟ ಮೊದಲಿಗೆ ಏನು ಮಾಡಬೇಕು, ನಾನು ಡಿಸ್ ಡಿಸ್ಕ್ರಿಪ್ಷನ್ಸಲ್ಲಿ ಒಂದು ಲಿಂಕ್ ಹಾಕಿರ್ತೀನಿ. ಆ ಲಿಂಕ್ ಯೂಸ್ ಮಾಡ್ಕೊಂಬಿಟ್ಟು ನೀವೇನು ಮಾಡಿ ಅಂದರೆ ನಿಮ್ಮ ರೇಷನ್ ಕಾರ್ಡ್ ಇದೆಯಾ ಇಲ್ವಾ, ಆ್ಯಕ್ಟಿವ್ ಆಗಿದೆಯಾ ಚೆಕ್ ಮಾಡ್ಕೋಬೇಕು. ಆ ಲಿಂಕ್ ಮೇಲೆ ಕ್ಲಿಕ್ ಮಾಡಿ, ಅಥವಾ ನೀವೇ ನಿಮ್ಮ ಮೊಬೈಲ್ನಲ್ಲಿ ಕರ್ನಾಟಕ ಸರ್ಕಾರ ಆಹಾರ ಸರಬರಾಜು ಇಲಾಖೆಯನ್ನು ಸರ್ಚ್ ಮಾಡಿ. ನಿಮ್ಗೆ ಗೊತ್ತಾಗಿಲ್ಲ ಅಂದರೆ ಇಲ್ಲಿ ಲಿಂಕ್ ಕೂಡ ಇದೆ. ಈ ಲಿಂಕ್ ಮೇಲೆ ಕ್ಲಿಕ್ ಮಾಡ್ಕೊಂಬಿಟ್ಟು ಫಸ್ಟಿಗೆ ಲಿಂಕನ್ನು ಕ್ಲಿಕ್ ಮಾಡಿ, ಪೇಜ್ ಓಪನ್ ಆಗುತ್ತೆ. ಲೆಫ್ಟ್ ಸೈಡ್ ಎಡಭಾಗದಲ್ಲಿ ಒಂದು ಮೂರು ಅಂಕಿ ಒಂದು ಮೆನು ಬಾರ್ ಕಾಣುತ್ತೆ ನಿಮಗೆ. ಅದರ ಮೇಲೆ ಕ್ಲಿಕ್ ಮಾಡಿ, ಅದರಲ್ಲಿ ರೇಷನ್ ಕಾರ್ಡ್ ಅಂತ ಆಯ್ಕೆ ಮಾಡಿಕೊಳ್ಳಿ.
ಆಯ್ಕೆ ಮಾಡಿಕೊಂಡಾದಮೇಲೆ ರೇಷನ್ ಕಾರ್ಡ್ ಕ್ಯಾನ್ಸಲ್ಡ್ ರೇ ಅಂತ ಒಂದು ಆಪ್ಷನ್ ಬರುತ್ತೆ. ಕ್ಯಾನ್ಸಲ್ಡ್ ರೇಷನ್ ಕಾರ್ಡ್ ಅಂತ ಆಯ್ಕೆ ಮಾಡ್ಕೋಬೇಕು. ಆಪ್ಷನನ್ನು ಆಯ್ಕೆ ಮಾಡ್ಕೋದಾದ ನಂತರ ನೀವು ಅಲ್ಲಿ ಚೆಕ್ ಮಾಡ್ಕೊಳ್ಳಿ. ಅಲ್ಲಿ ನಿಮ್ಮದು ಸ್ಟೇಟಸ್ ಗೊತ್ತಾಗುತ್ತೆ, ಆ್ಯಕ್ಟಿವ್ ಆಗಿದೆಯಾ ಅಥವಾ ಆ್ಯಕ್ಟಿವ್ ಆಗಿಲ್ವಾ ಅಂತ. ಇನ್ನೊಂದು ಇಂಪಾರ್ಟೆಂಟ್, ಯಾಕೆ ಡಿಆಕ್ಟಿವೇಟ್ ಆಗಿದೆ, ಯಾಕೆ ನಿಮ್ಮ ರೇಷನ್ ಕಾರ್ಡ್ ಕ್ಯಾನ್ಸಲ್ ಆಗಿದೆ ಅನ್ನೋದಕ್ಕೂ ಕೂಡ ಕಾರಣ ಕೂಡ ಅಲ್ಲಿರುತ್ತೆ, ಕಾರಣ ಕೂಡ ಇರುತ್ತೆ. ಹಾಗಾಗಿ ಇದರ ಮೂಲಕ ನಿಮಗೆ ಅನುಕೂಲವಾಗುತ್ತೆ. ನಿಮ್ಮ ರೇಷನ್ ಕಾರ್ಡ್ ಮೊದಲು ನೀವು ಮಾಡಬೇಕಾಗಿದ್ದು ಇವಾಗ ರೇಷನ್ ಕಾರ್ಡ್ ಆ್ಯಕ್ಟಿವ್ ಇದೆಯಾ, ಆ್ಯಕ್ಟಿವ್ ಇಲ್ವಾ ಅನ್ನೋದನ್ನು ನೀವು ಚೆಕ್ ಮಾಡ್ಕೋಬೇಕು. ಮುಂದೆ ಅದಕ್ಕೆ ಏನು ಮಾಡಬೇಕು, ಏನು ಮಾಡಬೇಕು ಅನ್ನೋದ್ರ ಬಗ್ಗೆ ನೀವು ಅದನ್ನು ಎನ್ಕ್ವೈರಿ ಮಾಡ್ಬೋದು, ಅದರ ಬಗ್ಗೆ ಇನ್ಫಾರ್ಮೇಷನನ್ನು ಕಲೆಕ್ಟ್ ಮಾಡ್ಬೋದು. ಮೊದಲು ಆ್ಯಕ್ಟಿವ್ ಇದೆಯಾ ಇಲ್ಲವೋ ಚೆಕ್ ಮಾಡೋದಕ್ಕೆ ವೆರಿ ಇಂಪಾರ್ಟೆಂಟ್. ಇದು ಒಂದು ವೇಳೆ ನೀವು ಚೆಕ್ ಮಾಡಿಲ್ಲ ಅಂದರೆ ಡಿಆಕ್ಟಿವೇಟ್ ರೇಷನ್ ನಿಮಗೆ ಬರೋದಿಲ್ಲ. ಅದಕ್ಕೋಸ್ಕರ ಇದನ್ನು ಆದಷ್ಟು ಎಲ್ಲರಿಗೂ ಕೂಡ ಶೇರ್ ಮಾಡಿ. ತುಂಬ ಜನಕ್ಕಿದು ಒಂದು ಅರ್ಜೆಂಟಲ್ಲಿರುವಂಥ ಕಾನ್ಸೆಪ್ಟಿಗೋಸ್ಕರ ಎಲ್ಲರಿಗೂ ಶೇರ್ ಮಾಡಿ ಅಂತ ಹೇಳ್ತಾ, ನಮ್ಮ ಚಾನಲ್ಗೆ ನಿಮ್ಮ ಸಪೋರ್ಟ್ ಹೀಗೆ ಇರಲಿ. ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ. ಇನ್ನಷ್ಟು ಇದರ ಬಗ್ಗೆ ಕೂಡ ಇನ್ಫಾರ್ಮೇಷನ್ಗಳನ್ನು ನಾನು ಮುಂದಿನ ನೆಕ್ಸ್ಟ್ ವೀಡಿಯೋದಲ್ಲಿ ಅಪ್ಡೇಟ್ ಮಾಡ್ತೀನಿ ಅಂತ ಹೇಳ್ತಾ ಎಲ್ಲರಿಗೂ ಕೂಡ thank you.